ನಿಂದಕರಿಲ್ಲದೆ ಬದುಕಿನಲ್ಲಿ ಗೆಲ್ಲ ಬಲ್ಲಿರಾ? ನಮಸ್ಕಾರ ಮಿತ್ರರೇ. ನಮ್ಮ ಮೇಲೆ ಯಾರಾದರೂ ನಮಗೆ ತಿರಸ್ಕಾರ ಭಾವನೆ ವ್ಯಕ್ತಪಡಿಸ್ಲಿಲ್ಲಪ್ಪ ಅಂತಂದರೆ ನಮ್ಮ ಒಂದು ಶಕ್ತಿ ನಮಗೆ ಅರಿವಾಗೋದೇ ಇಲ್ಲ ಅಂತ ಹೇಳ್ತೀರ. ಅದನ್ನು ಸ್ವಾಮಿ ವಿವೇಕಾನಂದ ಅವರು ಹೇಳಿದರು. ನೀವು ಯಾವುದೇ ಒಂದು ಹೈ ಎಜುಕೇಷನ್ ಆಗಿರ್ಬೋದು, ಹೈ ಜಾಬ್ ಇರ್ಬೋದು, ನೀವು ಯಾವುದೇ ಒಂದು ಸಾಧನೆ ಮಾಡೋಕ್ಕೆ ನೀವು ಹೊರಟ್ರಿಯಪ್ಪ ಅಂತಂತಂದರೆ ಅಲ್ಲಿ ನಿಮಗೆ ನಿಂದಕರು ನಿಮ್ಮ ದಾರಿಯಲ್ಲಿ ಖಂಡಿತವಾಗಿಯೂ ಬಂದೇ ಬರ್ತಾರೆ. ನಿಮ್ಮನ್ನು ನಿಂದನೆ ಮಾಡೋರು, ಅವಹೇಳನ ಮಾಡತಕ್ಕಂಥವ್ರು ಬಂದೇ ಬರ್ತಾರೆ. ಈ ಒಂದು ನಿಂದನೆ ಅಂತಕ್ಕಂಥದ್ದು ಬದುಕಿನ ಒಂದು ಭಾಗವಾಗಿದ್ದು ಅದನ್ನು ಸಮರ್ಥವಾಗಿ ನಾವು ಎದುರಿಸಿದಪ್ಪ ಅಂತಂದರೆ ಮಾತ್ರ ನಾವು ನಿಜವಾದ ಒಂದು ಯಶಸ್ಸನ್ನು ಗಳಿಸ್ಕೊಲಿಕ್ಕೆ ಸಾಧ್ಯ ಆಗ್ತದೆ. ನಿಂದನೆ ಅಂತಕ್ಕಂಥದ್ದು ನಮ್ಮ ಒಂದು ಪ್ರಯತ್ನಗಳಿಗೆ ಇನ್ನೊಬ್ಬರು ಮಾಡ್ತಕ್ಕಂಥ ನೀಡುವ ಒಂದು ಪ್ರತಿ ಉತ್ತರ ಅಂತ ನಾವು ತಿಳ್ಕೋಬೇಕು. ನಕಲಿ ಹೊಗಳಿಕೆಗೆ ಅಷ್ಟೇನೂ ಮಹತ್ವ ಇಲ್ಲ, ಆದರೆ ನಿಂದನೆಯ ಹಿಂದಿನ ಅರ್ಥವನ್ನು ನಾವೇನಾದರೂ ತಿಳ್ಕೊಂಡ್ವಪ್ಪ ಅಂತಂದರೆ ಅದನ್ನು ನಾವು ಪ್ರೇರಣೆ ರೂಪದಲ್ಲಿ ತಗೊಂಡು ನಾವು ಕಾರ್ಯವನ್ನು ಮುಂದುವರಿಸ್ಕೊಂಡು ಸಕ್ಸಸ್ಸನ್ನು ಕಾಣ್ತೀವಿ ಲೈಫಲ್ಲಿ. ಮಹಾಪುರುಷರು, ವಿಜ್ಞಾನಿಗಳು, ನಾಯಕರು ಯಾರೇ ಆಗಿರಲಿ, ನಿಂದನೆಯನ್ನ ಅವರೂ ಕೂಡ ಒಂದು ಅವಮಾನವನ್ನ, ಅವಹೇಳನವನ್ನ ಸಹಿಸ್ಕೊಂಡೇ ಅವ್ರ ಮೇಲಕ್ಕೆ ಹೋಗಿದ್ದಾರೆ. ಮತ್ತೆ ಇವಾಗ ಒಂದು ಸಣ್ಣ ಕಥೆಯಿಂದ ನಾನು ಹೇಳೋಕೆ ಸ್ಟಾರ್ಟ್ ಮಾಡ್ತೀನಿ. ಡಾಕ್ಟರ್ BR Ambedkar ಅವರು ತಮ್ಮರ ಒಂದು ಬಾಲ್ಯದಲ್ಲಿ ಅತಿಯಾದ ಒಂದು ತಿರಸ್ಕಾರ, ಅವಮಾನ ಇವೆಲ್ಲ ಎದುರಿಸಿದ್ರಂತೆ. ಕೇವಲ ಜನ್ಮದಿಂದಾಗಿ ಒಂದು ಸ್ಕೂಲಲ್ಲಿ ಅವ್ರು ಕೂತ್ಕೊಂಡು ಓದಲಿಕ್ಕೆ ಅವರಿಗೆ ಅವಕಾಶ ಇರಲಿಲ್ಲ. ಯಾಕಪ್ಪ ಅಂತಂದ್ರೆ ಅವರು ಕೀಳಮಟ್ಟದ ಒಂದು ಜಾತಿಯಲ್ಲಿ ಹುಟ್ಟಿದ್ರು ಅನ್ನೋದಕ್ಕೆ. ನೀರು ಕುಡಿಲಿಕ್ಕೂ ಸಹ ಅವ್ರಿಗೆ ಅಲ್ಲಿ ಬಿಡ್ತಾ ಇರಲಿಲ್ಲ, ಈ ಥರದ ಒಂದು ಸಹಾಯ ಸಿಗ್ತಾ ಇರಲಿಲ್ಲ. ಅವರಿಗೆ ತುಂಬ ನಿಂದನೆಗಳು ಮತ್ತು ಅವಹೇಳನಗಳು ಆಗ್ತಾನೇ ಇತ್ತು ಅವ್ರ ಲೈಫಲ್ಲಿ. ಬದಲಿಗೆ ಅದನ್ನು ಅವರು ಶಕ್ತಿಯಾಗಿ ಪರಿವರ್ತನೆ ಮಾಡಿಕೊಂಡ್ರು. ಶಿಕ್ಷಣವನ್ನು ಒಂದು ಅಸ್ತ್ರವಾಗಿ ಬಳಸ್ಕೊಂಡ್ರು. ಅವರ ಒಂದು ಬುದ್ಧಿಮತ್ತೆ, ಪರಿಶ್ರಮ ಮತ್ತು ಒಂದು ಸಾಹಸಮಯ ಚಟುವಟಿಕೆಯಿಂದ ಅವರು ಭಾರತದ ಒಂದು ಸಂವಿಧಾನ ರಚನೆಗೆ ನಮಗೆಲ್ಲ ಮಾರ್ಗದರ್ಶಕರಾದರು. ನಾನು ಹಿಂದುಳಿದಿಲ್ಲ, ಆದರೆ ಸಮಾಜ ನನ್ನನ್ನು ಹಿಂದುಳಿದನೆಂದು ಭಾವಿಸಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮಗೆಲ್ಲ ಬಿತ್ತರಿಸಿದರು. ಅವರ ಒಂದು ನಿಲುವು ನಮಗೆಲ್ಲ ಪ್ರೇರಣೆ ಆಗಬೇಕು. ಯಾಕಪ್ಪ ಅಂತಂದ್ರೆ ನಿಂದನೆಗಳನ್ನು ತಿರಸ್ಕರಿಸಿದ್ರೆ ಮಾತ್ರ ನಾವು ಮುಂದೆ ಸಾಗಿ ಒಂದು ಸಾಧನೆಯ ಒಂದು ಹಂತಕ್ಕೆ ನಾವು ತಲುಪ್ಬೋದು. ನೀವು ನಿಮ್ಮ ಕೆಲಸದಲ್ಲಿ ನೀವೇನಾದರೂ ಪರಿಪೂರ್ಣ ಆಗಿದ್ರಪ್ಪ ಅಂತಂದ್ರೆ ನೀವು ಹೇಗಾದರೂ ಮುನ್ನಡ್ಕೊಂಡು ಜನರು ನಿಮಗೆ ಎಷ್ಟೇ ವಿರೋಧ ವ್ಯಕ್ತಪಡಿಸಿದ್ರೂ ಕೂಡ ನೀವು ನಿಮ್ಮ ಕೆಲಸ ಮಾಡ್ತಾನೇ ಇರ್ರಿ.
ನಿಂದನೆಯ ಪ್ರತಿ ಉತ್ತರವೂ ಕಾರ್ಯಕ್ಷಮತೆ ಆಗಿರಬೇಕು ಅಂತಕ್ಕಂಥ ಒಂದು ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ನಿಂದಕರಿಲ್ಲದೆ ಜೀವಿತ ಅವಧಿಯಲ್ಲಿ ಗೆಲ್ತಕ್ಕಂಥದ್ದು ತುಂಬಾನೇ ಕಷ್ಟ. ನಿಂದನೆ ಇರುವಾಗ ನಾವು ನಮ್ಮ ದಾರಿಯಲ್ಲಿ ಮುಂದುವರೆದ್ರೆ ಮಾತ್ರ ನಮಗೆ ಒಂದು ಸತ್ಯದ ಯಶಸ್ಸು ನಮಗೆ ಕಾಣ್ತದೆ. ನಿಂದನೆಯ ವಿರುದ್ಧ ಶಾಂತಿಯುತ ಉತ್ತರ ನಮ್ಮ ಒಂದು ಸಾಧನೆ ರೂಪದಲ್ಲಿ ಅವರಿಗೆ ಕೊಡೋಣ. ಮತ್ತೆ ನೀವು ಯಾವಾಗಲೂ ನಿಂದನೆಗೆ ಒಳಗಾಗ್ತಾನೆ ಇದ್ದೀರಪ್ಪ ಅಂತಂದ್ರೆ, ಒಂದು ಮಹಾನ್ ಸಾಧನೆ ಮಾಡಿದವರು ಎಲ್ಲರೂ ಕೂಡ ಈ ಒಂದು ನಿಂದನೆಗೆ ಒಳಪಟ್ಟೆ ಅವರು ಮುಂದೆ ಬಂದಿರೋದು. ಇದಕ್ಕೆ ಹೊರತಾಗಿ ಎಲಾನ್ ಮಾಸ್ಕ್ ಅಂತಕ್ಕಂಥವ್ರು ನೀವೆಲ್ಲ ಕೇಳಿದ್ದೀರಾ. ಇಂದಿನ ಯುಗದಲ್ಲಿ ಅವರು ಮಹತ್ವದ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರೂ ನಿಂದನೆ ಟೀಕೆ ಅನುಭವಿಸಿ ಅನುಭವಿಸಿರ್ತಾರೆ. ಅವರು ಟೆಸ್ಲಾ ಕಂಪ್ನಿ ಮತ್ತು ಸ್ಪೇಸ್ ಎಕ್ಸ್ ಅಂತಕ್ಕಂತಹ ಒಂದು ಇದನ್ನ ಸ್ಟಾರ್ಟ್ ಮಾಡಿದ್ರು. ಅವರ ಕೆಲವೊಂದು ಆರಂಭದಲ್ಲಿ ಬಹುತೇಕ ಜನರು ಅವ್ರನ್ನ ತಿರಸ್ಕಾರ ಮಾಡ್ತಿದ್ರಂತೆ. ಅವರು ಸುಮ್ಮನೆ ಕನಸು ಕಾಣ್ತಾರೆ, ಅದು ಎಲ್ಲ ಆಗೋದಿಲ್ಲ ಅಂತ ಅವ್ರಿಗೆ ಹಾಸ್ಯ ಮಾಡ್ತಿದ್ರಂತೆ. ಆದರೆ ಅವರು ಎಲಾನ್ ಮಾಸ್ಕ್ ಅಂತಕ್ಕಂಥವ್ರು ಅವರ ಒಂದು ಶ್ರಮ ಆಗಿರ್ಬೋದು, ದೃಢ ನಿರ್ಧಾರ ಆಗಿರ್ಬೋದು, ಆತ್ಮವಿಶ್ವಾಸ ಆಗಿರ್ಬೋದು, ಯಾವುದನ್ನು ಅವರು ಹತ್ತಿಕ್ಲಿಲ್ಲ. ಸ್ಪೇಸ್ ಎಕ್ಸ್ ಅಂತಕ್ಕಂಥ ಒಂದು ಅಂತರಿಕ್ಷ ಯಾನವನ್ನು ಒಂದು ಹೊಸ ಮಟ್ಟಕ್ಕೆ ಅದು ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಹೊಸ ಮಟ್ಟಕ್ಕೆ ಕೊಂಡೊಯ್ದಿದೆ. ಮತ್ತು ಟೆಸ್ಲಾ ಅಂತಕ್ಕಂಥ ಒಂದು ಪ್ರಪಂಚದ ಸುಸ್ಥಿರ ಇಂಧನದ ಒಂದು ದತ್ತಕ್ಕೆ ನಮ್ಮನ್ನೆಲ್ಲ ಕರೆದೊಯ್ತಿದೆ. ನಿಂದಕರಿಗೆ ಉತ್ತರ ಕೊಡುವುದು ನಮ್ಮ ನಿಮ್ಮೆಲ್ಲರ ಕೆಲಸ ಅಲ್ವೇ ಅಲ್ಲ. ನಿಮ್ಮ ಕೆಲಸವೇ ಅವರಿಗೆ ಉತ್ತರವಾಗಬೇಕು. ಒಂದು ಸಣ್ಣ ಕಥೆ ಹೇಳ್ತೀನಿ ಕೇಳಿ. ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಒಂದು ಜೀವನದ ಒಂದು ಕತೆ. ಅವರು ಹೇಳ್ತಾರೆ, ಆಯ್ಕೆ ನಿಮ್ಮದು, ನಿಂದಕರನ್ನ ನಿಮ್ಮ ಶಕ್ತಿಯನ್ನಾಗಿ ಮಾಡ್ಕೊಳ್ಬೇಕಾ ಅಥವಾ ನಿಮ್ಮ ಮಗ್ಗುಲನ್ನ ಒಡಿಸ್ಬೇಕಾ ಅಂತಂದು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಹೇಳಿದ್ರು. ಕನ್ನಡ ಒಂದು ನಾಡಿನ ಗರ್ವ ಹಾಗೂ ಭಾರತದ ಶ್ರೇಷ್ಠ ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯ ಅವರು ತಮ್ಮ ಜೀವನದಲ್ಲಿ ಸಾಕಷ್ಟು ನಿಂದನೆಗಳನ್ನು ಎದುರಿಸಿದ್ದಾರೆ. ಅವರು ಕೂಡ ಅವರು ಒಂದು ಇಂಜಿನಿಯರ್ ಶಿಕ್ಷಣಕ್ಕೆ ಪಡಿತಿರುವಾಗ ಅವರು ಡಿಗ್ರಿ ಲೈಫಲ್ಲಿ ಅವರಿಗೆ ಭಾರತೀಯರಿಗೆ ಈ ಒಂದು ಇದೆಲ್ಲ ಸೂಟ್ ಆಗಲ್ಲ, ಇದೆಲ್ಲ ಆಗಲ್ಲ ನಿಮಗೆ ಅಂತ ಟೀಕೆ ಮಾಡ್ತಿದ್ರಂತೆ ಅಲ್ಲೆಲ್ಲ. ಅವ್ರು ಪ್ರತಿ ಹೆಜ್ಜೆಯಲ್ಲೂ ಶ್ರಮ ಪಟ್ಬಿಟ್ಟು ಅತ್ಯುತ್ತಮ ಒಂದು ಯೋಜನೆಗಳನ್ನು ರೂಪಿಸೋದರಲ್ಲಿ ಭಾರತದಕ್ಕೆ ತುಂಬ ಕೊಡುಗೆ ನೀಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೃಷ್ಣರಾಜ ಸಾಗರ ಅಣೆಕಟ್ಟು ನಿರ್ಮಾಣದ ವೇಳೆ ಇದು ಸಾಧ್ಯ ಆಗದೇ ಇಲ್ಲ, ವ್ಯರ್ಥ ಪ್ರಯತ್ನ ಮಾಡ್ತಿದ್ದೀರಾ ನೀವೆಲ್ಲ ಅಂತ ತುಂಬ ಜನರು ಅವ್ರಿಗೆ ಹೇಳಿದ್ರಂತೆ. ಆದರೂ ಕೂಡ ಅವರು ಒಂದು ದಿಟ್ಟ ಪರಿಶ್ರಮ ಪಟ್ಟು ವಿವೇಕದಿಂದ ಅವರು ಕರ್ನಾಟಕಕ್ಕೆ ಮಹತ್ತರವಾದಂತಹ ಒಂದು ಕೊಡುಗೆಯನ್ನು ನೀಡಿದರು. ಅವರ ಒಂದು ಸಾಧನೆ ಪ್ರತಿಷ್ಠೆ ಇಂದಿಗೂ ಕೂಡ ನಮಗೆಲ್ಲ ಚಿರಋಣಿಯಾಗಿದೆ. ಅದೆಲ್ಲ ಇಂದಿಗೂ ಕೂಡ ನಾವು ಕಾಣ್ಬೋದು.
ಮತ್ತೆ ಪುನೀತ್ ರಾಜ್ಕುಮಾರ್ ಇದ್ದಾರಲ್ಲ, ನಿಮ್ಮ ಫೇವರೇಟ್ ಫಿಲಮ್ ಆಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಚಿಕ್ಕವರಿದ್ದಾಗ ಚಿತ್ರರಂಗಕ್ಕೆ ಪ್ರವೇಶ ಏನೋ ಮಾಡಿದ್ರು. ಬಟ್ ಅವರ ಹಿರಿಯರ ಒಂದು ಯಶಸ್ಸಿನ ಹೊಣೆಯನ್ನು ಅವರು ಸಹಿಸಿಕೊಂಡು ತಮ್ಮದೇ ಆದಂತಹ ಒಂದು ಸ್ಥಾನವನ್ನ ಅಲ್ಲಿ ಗಳಿಸ್ಕೋಬೇಕಿತ್ತು. ಅವರು ಪ್ರಾರಂಭದಲ್ಲಿ ಟೀಕೆಗಳಿಗೆ ಒಳಗಾಗಿದ್ರು. ಯಾಕಪ್ಪ ಅಂತಂದ್ರೆ ಅಪ್ಪ ಫಿಲಮ್ ಅಲ್ಲಿದ್ದಾರೆ, ಸೊ ಅಪ್ಪಂದು ಒಂದು ಇದನ್ನ ಇಟ್ಕೊಂಡ್ಬಿಟ್ಟು ಮಗ ಬಂದಿದ್ದಾರೆ, ಈ ತರ ಒಂದು ಟೀಕೆಗಳು ಕೂಡ ಅವರಿಗೆ ಎದುರಾಗಿದ್ವು. ಆದರೂ ಕೂಡ ಅವರು ಅದನ್ನ ಯಾವುದನ್ನು ತಲೆಯಲ್ಲಿ ಹಾಕೊಳ್ಳದೆ ತಮ್ಮ ಕಠಿಣ ಪರಿಶ್ರಮ, ಶ್ರದ್ಧೆ ಹಾಗೂ ಪ್ರಾಮಾಣಿಕ ಪ್ರಯತ್ನಗಳ ಮೂಲಕ ನಮ್ಮ ನಿಮ್ಮೆಲ್ಲರ ಒಂದು ಮನವನ್ನ ಗೆದ್ರು. ಸಾಮಾಜಿಕ ಸೇವೆಗಳ ಮೂಲಕ ಜನಸಾಮಾನ್ಯರ ಒಂದು ಹೃದಯದಲ್ಲಿ ಇಂದಿಗೂ ಕೂಡ ಅಜರಾಮರಾಗಿ ಅವರು ಇದ್ದಾರೆ. ನಿಮ್ಮ ಒಂದು ಕೆಲಸವೇ ನಿಮ್ಮ ನಿಂದಕರಿಗೆ ಉತ್ತರವಾಗಲಿ ಅಲ್ವಾ? ಯಾವುದೇ ಕ್ಷೇತ್ರದಲ್ಲಾದರೂ ಯಾರಾದರೂ ಅವಹೇಳನವನ್ನು ಅನುಭವಿಸಿರ್ತಾರೆ. ಅಳುಕು ಹಾಗೂ ಕುಗ್ಗುವ ಒಂದು ಕಾರಣವನ್ನ ಮಾಡದೆ ಅದನ್ನ ಪಲ್ಟಿಯಾಗಿ ನೀವೇನಾದರೂ ಬಳಸಿದ್ರಪ್ಪ ಅಂತಂದ್ರೆ ಯಶಸ್ಸು ಅಂತಕ್ಕಂಥದ್ದು ಖಚಿತವಾಗಿರ್ತದೆ. ಈಗಾಗಲೇ ತಿಳಿಸಿರುವಂತೆ ನಿಂದನೆ, ಟೀಕೆ, ಅಪಮಾನಗಳು ಅಂತಕ್ಕಂಥವು ಯಶಸ್ಸಿನ ಒಂದು ಪಥದಲ್ಲಿ ಅವಿಭಾಜ್ಯ ಭಾಗಗಳಾಗಿವೆ. ಈ ಒಂದು ಹಾದಿಯಲ್ಲಿ ಸೋತ್ ಬಿಟ್ಟವರು ದೌರ್ಬಲ್ಯರು. ಆದರೆ ಅದನ್ನು ಸಹಿಸಿಕೊಂಡು ಶಕ್ತಿಶಾಲಿಯಾಗಿ ಅದನ್ನು ಪರಿವರ್ತಿಸಿಕೊಂಡು ಮುಂದೆ ಯಾರು ಹೋಗ್ತಾರಲ್ಲ ಅವರೆಲ್ಲ ಮಹಾನ್ ಸಾಧಕರಾಗ್ತಾರೆ. ನಮ್ಮ ಕರ್ನಾಟಕದ ಹಲವಾರು ಮಹಾನ್ ವ್ಯಕ್ತಿಗಳು ಈ ಒಂದು ನಿಂದನೆಯನ್ನ ಮೀರಿ ತಮ್ಮ ಜಾಗವನ್ನ ನಿರ್ಮಿಸಿಕೊಂಡಿದ್ದಾರೆ. ಹಳ್ಳಿಗಳಲ್ಲಿ ಮಹಿಳೆಯರು ಕೃಷಿ ಹಾಗೂ ಉದ್ಯಮದಲ್ಲಿ ಮುಂಚೂಣಿಗೆ ಬರ್ತಕ್ಕಂಥದ್ದು ಅಷ್ಟೊಂದೇನು ಸುಲಭದ ಮಾತಲ್ಲ. ಸುಮಿತ್ರಾ ಹುಳಿಯಾರ್ ಅಂತಕ್ಕಂಥವ್ರ ಬಗ್ಗೆ ನೀವು ಗೊತ್ತಿರ್ಬೋದು. ಅವ್ರು ಆ ಒಬ್ಬ ಮಹಿಳೆಯವರು ಅವರ ಪತಿ ತೀರ್ಕೊಂಡ ನಂತರ ಅವಳಿಂದ ಏನೂ ಸಾಧ್ಯ ಆಗಲ್ಲ ಅಂತಕ್ಕಂಥದ್ದನ್ನ ಜನರು, ಅವ್ರ ರಿಲೇಷನ್ ಆಗಿರ್ಬೋದು, ಜನ ಆಗಿರ್ಬೋದು, ಅವ್ರನ್ನ ತುಂಬ ಕೀಳಾಗಿ ನೋಡ್ತಿದ್ರಂತೆ. ಆದರೆ ಅವರು ತಮ್ಮ ಜಮೀನಲ್ಲಿ ನೂತನ ಒಂದು ಕೃಷಿ ವಿಧಾನಗಳನ್ನು ಅಳವಡಿಸಿಕೊಂಡು ತಮ್ಮ ಜೀವನವನ್ನು ಮಾತ್ರ ಅಲ್ಲ, ಇತರರ ಒಂದು ಬದುಕನ್ನು ಕೂಡ ಬೆಳಗಾಗಿಸಿದ್ದಾರೆ. ಕಾಫಿ ಬೆಳೆಗಾರರಿಗೆ ಹೆಸರಾಗಿರ್ತಕ್ಕಂತಹ ಅವರು, ಕಾಫಿ ಬೆಳೆಗಾರರಾಗಿ ಹೆಸರಾಗಿರ್ತಕ್ಕಂಥ ಅವರು ಹಲವಾರು ಮಹಿಳೆಯರಿಗೆ ಉದ್ಯೋಗದ ಒಂದು ಅವಕಾಶವನ್ನ ನೀಡಿದ್ದಾರೆ. ಅವರಿಗಿದ್ದ ಕನಸು, ಶ್ರಮ, ನಂಬಿಕೆಯಿಂದ ಅವರು ರಾಜ್ಯ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ನಿನ್ನ ಹಿಂಜರಿಕೆ ನಿನ್ನ ಶತ್ರು, ನಿನ್ನ ಹೆಜ್ಜೆ ನೀವು ಸಾಧನೆಗೆ ಹಸಿದವರಾದರೆ ನಿಂದಕರು ನಿಮ್ಮ ಹಾದಿಯಲ್ಲಿ ಖಂಡಿತ ಬರ್ತಾರೆ. ಆದರೆ ಅವರ ಮಾತುಗಳಿಗೆ ಪ್ರತಿಯಾಗಿ ನಿಮ್ಮ ಕೆಲಸಗಳು ಉತ್ತರಿಸಲಿ. Nanditha Swamy, Sumitra Huliyar, doctor sir M Visvesvaraya, Puneeth Rajkumar ಎಲ್ಲರೂ ಕೂಡ ಈ ಒಂದು ನಿಂದನೆಯನ್ನು ಅನುಭವಿಸಿ ಮೇಲೆ ಬಂದವರೇ.
ನಿಂದಕರಿಲ್ಲದೆ ಬಂದಂತಹ ಹಾದಿ ಗುರಿಯತ್ತ ಕರೆದೊಯ್ಯುವ ಹಾದಿಯೇ ಅಲ್ಲ. ನಾವು ಕೂಡ ನಮ್ಮ ಕನಸುಗಳ ಹಿಂದೆ ಓಡಿ ನಮ್ಮ ಒಂದು ಶ್ರಮದಿಂದ ನಿಂದಕರಿಗೂ ನಮಗೂ ಹೆಮ್ಮೆ ತರಿಸೋಣ. Thank you, ಧನ್ಯವಾದಗಳು.